ದುಡಿದ್ರು, ಸ್ಕೂಟ್ರಲ್ಲಿ ಪ್ರವಾಸ ಮಾಡಿದರೆ, CKR 45ನಲ್ಲಿ ಓಡಾಟ ಮಾಡಿದ್ರು, ಅಂಬಾಸಿಡರ್ ಕಾರಲ್ಲಿ. ದೊಡ್ಡ ಮನುಷ್ಯ ನೀನೆಲ್ಲಿದ್ದೆಪ್ಪ ಅವಾಗ? ಎಲ್ಲಿದ್ದೆ ಅವಾಗ? ಈ ರೀತಿ ಎಲ್ಲರ ಬಗ್ಗೆ ಹಗುರವಾಗಿ ಮಾತಾಡ್ತೀಯ? ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ನೀನು ಹಿಂದೂ ಅಲ್ಲ, ನಕಲಿ ಹಿಂದೂ. ಸಮಯ ಬಂದಾಗ ವೀರಶೈವ ಲಿಂಗಾಯತರು ಅಂತ ಹೇಳ್ತಿ, ಪಂಚಮಶಾಲಿ ಸಮಾಜ ಅಂತ ಹೇಳ್ತಿ. ಆಯಿತು, ಬೆಳಗಾಂನಲ್ಲಿ ಲಾಠಿ ಚಾರ್ಜ್ ಆಯ್ತಲ್ಲ, ಲಾಠಿ ಚಾರ್ಜ್ ಆದಾಗ ಈ ಸರ್ಕಾರಕ್ಕೆ 2A ಮೀಸಲಾತಿ ಕೇಳೇ ಇಲ್ಲ ನಾವು ಅಂತ ಹೇಳಿದ್ರಿ. ಅಂದರೆ ಸಿದ್ದರಾಮಯ್ಯ ಜೊತೆ ಹೊಂದಾಣಿಕೆ ನಿಮ್ಮದು, ಹೊಂದಾಣಿಕೆನಾ? ನೀನು ಪೇಮೆಂಟ್ ಗಿರಾಕಿ. ಬಿಜಾಪುರದಲ್ಲಿ ಮಾತಿದ್ರೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ ಹೇಳ್ತಿ. Bijapur ಸಿಟಿಲಿ ಕಳಸರಿ ಲೋಕಸಭೆಗೆ ಲೀಡ್ ಬಂತು. ಈ ಸರಿ ಯಾಕಪ್ಪ 9200 ಚಿಲ್ಲರೆ ಲೀಡ್ ಕಡಿಮೆ ಆಯಿತು? ಮೊನ್ನೆ ಲೋಕಸಭೆಯಲ್ಲಿ ಕಾಂಗ್ರೆಸ್ ಲೀಡ್ ಆಯ್ತು Bijapur ಸಿಟಿ. ಇದು ನಿಂದ ಅಡ್ಜಸ್ಟ್ಮೆಂಟ್ ರಾಜಕಾರಣ ತಾನೆ? ಎಲ್ಲರಿಗೂ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಅಂತ ಹೇಳ್ತೀಯಲ್ಲ, ನೀನೇ ಅಡ್ಜಸ್ಟ್ಮೆಂಟ್ ರಾಜಕಾರಣಿ. ನಿನಗೆ ಬುದ್ಧಿ ಭ್ರಮಣೆ ಆಗಿದೆ. ಇನ್ನೊಂದು ಸ್ವಲ್ಪ ದಿವಸ ಹಿಂಗೆ ಓಡಾಡಿದ್ರೆ ಆ ಬಟ್ಟೆ ಹರ್ಕೊಂಡು ಓಡಾಡ್ತೀಯ, ಜನ ಕಲ್ಲಿಲಿ ಹೊಡಿತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮಾತು ನಾನು ಹೇಳ್ತಿದ್ದೀನಿ, ನಿಮಗೆ ಏನಾದರೂ ಗೌರವ ಇದ್ದರೆ ಇನ್ನು ಮುಂದಾದರೂ ಮಾತಾಡೋ ಕೈ ಬಿಡಬೇಕು, ಇದು ಒಳ್ಳೇದಲ್ಲ ಅಂತೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಇದ್ರ ಜೊತೆಗೆ ಪರಮ ಪೂಜ್ಯರಿಗೆ ವಿನಂತಿ ಮಾಡ್ತೀನಿ, ಜಯ ಮೃತ್ಯುಂಜಯ ಸ್ವಾಮೀಜಿಗಳಿಗೆ, ಇದನ್ನು ಟೀಕೆ ಅಲ್ಲ, ವಿನಂತಿ ಮಾಡ್ತೀನಿ. ಒಬ್ಬ ವ್ಯಕ್ತಿಯ ಪರವಾಗಿ ನೀವೇನಾದರೂ ಪ್ರತಿ ದಿವಸ ಇದರ ಧ್ವನಿ ಎತ್ತಿದ್ರೆ ಜನ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂತಾರೆ ಬುದ್ಧಿ. ದಯಮಾಡಿ ಒಬ್ಬ ವ್ಯಕ್ತಿ ಪರವಾಗಿ ನಿಲ್ಬೇಡ್ರಿ. ಆ ಮನುಷ್ಯ ಯಾರನ್ನೂ ಬಿಟ್ಟಿಲ್ಲ. ನಾಳೆ ನಿಮ್ಮನ್ನು ಟೀಕೆ ಮಾಡ್ತಾರೆ ಈ ಮನುಷ್ಯ, ಯಾರನ್ನೂ ಬಿಟ್ಟಿಲ್ಲ ಈ ಮನುಷ್ಯ. ಎಲ್ಲ ಮಠಾಧೀಶರಿಗೂ ಬೈಯದೆ, ಎಲ್ಲ ಹಿರಿಯರಿಗೂ ಬೈಯದೆ. ರೇ ಯಡಿಯೂರಪ್ಪನವ್ರನ್ನ ಪಕ್ಷಾತೀತವಾಗಿ ಎಲ್ಲರೂ ಗೌರವಿಸ್ತಾರೆ. ಅವರ ವಯಸ್ಸು, ಅವರ ಸಾಮರ್ಥ್ಯ, ಅವರ ಅನುಭವ. ಯಾರನ್ನು ಬಿಟ್ಟಿದೆ ಈ ಮನುಷ್ಯ? ಇದೇ ಅಧಿವೇಶನದಲ್ಲಿ ಶೆಟ್ರು ಭಟ್ರು ಅಂತ ಹೇಳಿದ್ರು, ಯಾರನ್ನ ಬಿಟ್ಟಿದೀಯಾ? ಎಲ್ಲರ ಬಗ್ಗೆ ಬಾಯಿ ಬಂದಂಗೆ ಬೈತೀಯಾ? ನಿನಗೆ ಬುದ್ಧಿ ಭ್ರಮಣೆ ಆಗಿದೆ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಮೆಂಟಲ್ ಹಾಸ್ಪಿಟ್ಲಿಗೆ ಸೇರಿಸ್ಬೇಕಾಗಿದೆ ಇದೇ ರೀತಿ ಆದರೆ. ಸಾಕತ್ತಿದ್ರೆ ಚುನಾವಣೆ ಉಚ್ಚಾಟನೆ ಆಗಿದೆಯಲ್ಲಪ್ಪ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನಿಲ್ಲಬೇಕು, ಡಿಪಾಸಿಟ್ ಸಿಗಲ್ಲ ನಿನಗೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗ ಅವ್ರ ಕಡೆಯವರು ಇನ್ನು ಟೀಮ್ನವರೆಲ್ಲ.
ನೋಡಿ, ನಿನ್ನೆ ರಮೇಶ್ ಜಾರಕಿಹೊಳಿ ಏನು ಹೇಳಿದಾರೆ ನೋಡಿದಿರಾ? ರಮೇಶ್ ಜಾರಕಿಹೊಳಿ ಸ್ನೇಹಿತರು ಅಗ್ರವ ಮಾತಾಡಬೇಡ ಅಂದ್ರೆ ಹೇಳಿದ್ರೆ ಕೇಳಲ್ಲ, ನಾವೆಲ್ಲ ಸಲಹೆ ಕೊಟ್ಟಾತು, ನಮ್ಮ ಮಾತು ಯಾರು ನಮ್ಮ ಮಾತು ಕೇಳಲ್ಲ, ನಮ್ಮ ಕೈಗೆ ಸಿಗ್ತಾ ಇಲ್ಲ, ಎಲ್ಲರೂ ಬೇಸರಾಗಿದ್ದಾರಲ್ಲೇ, ಬೇಸರಾಗಿದ್ದಾರೆ. ಯಾಕಂದರೆ ಸ್ವಯಂ ಘೋಷಿತ ನಾಯಕ ಈ ಇವರಿದ್ದಲ್ಲ ಯಾರು, ಸದ್ದಾಮ್ ಹುಸೇನ್, ಆ ಥರ ವ್ಯಕ್ತಿ ಇದ್ದ. ನಾನು ಮುಖ್ಯಮಂತ್ರಿ, ಏನು ಹಗಲ್ಗನಸು ಕಾಣಬೇಕು ನಿನಗೆ? ಅಲ್ಲಪ್ಪ, ನೀನು ಉಚ್ಚಾಟನೆ ಆಗಿದೆ, ನೀನೇ ಗೆಲ್ಲಲ್ಲ. 224 ವಿಧಾನಸಭಾ ಕ್ಷೇತ್ರಕ್ಕೆ ನಿನಗೆ ಅಭ್ಯರ್ಥಿಗಳದಾರ. ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಎಷ್ಟು ಸ್ಥಾನ ಬೇಕು? 114 ಸ್ಥಾನ ಬೇಕು, 113 ಬೇಕು. 224 ಅಸೆಂಬ್ಲಿಲಿ 113 ಬೇಕು. ನೀನೇ ಗೆಲ್ಲಲ್ಲ, ಎಲ್ಲಿಂದ ಮುಖ್ಯಮಂತ್ರಿ ಆಗ್ತಿ? ಸ್ವಯಂ ಘೋಷಿತ ನಾಯಕನಾಗಬಾರ್ದು, ಹಗಲು ಕನಸು ಕಾಣಬಾರ್ದು, ಸರ್ವಾಧಿಕಾರಿ ಬಿಡಬೇಕು ಅಂತೇಳಿ ಕಿಚ್ಚ. Bijapur ಸಿಟಿಗೆಲ್ಲ 500 ಕೋಟಿ ಸಿಗ್ತಾ ಇತ್ತು, ನೀನೇ ತಾನೇ ಹೇಳಿದ್ದು ಎಲುಬಿಲ್ಲದ ನಾಲಿಗೆ ಅಂತೇಳಿ. ಎಲುಬಿಲ್ಲದ ನಾಲಿಗೆ ಏನ್ ಬೇಕಾದ್ದು ಮಾತಾಡ್ತೀಯ? ಯಡಿಯೂರಪ್ಪನವರು ವಿಜಯೇಂದ್ರ ಮಾತಾಡಬಾರ್ದು ನನಗೆ ತಾಕೀತು ಮಾಡಿದ್ದಾರೆ. ಆದರೆ ಅನಗತ್ಯವಾಗಿ ಏನು ತಿರುಪತಿ 3 ಒಪ್ಪಂದ ಅಂತೆ, ಯಾವ ಒಪ್ಪಂದ? ಯಡಿಯೂರಪ್ಪನವರು ಯಾವತ್ತೂ ಕೀಳ್ಮಟ್ಟ ರಾಜಕಾರಣ ಮಾಡಲ್ಲ. ಬಸವರಾಜ ಬೊಮ್ಮಾಯಿ ಇರ್ಬೋದು, ಜಗದೀಶ್ ಶೆಟ್ಟರ್, ಸದಾನಂದ ಗೌಡರು ಮುಖ್ಯಮಂತ್ರಿ ಮಾಡಿದ್ದು ಯಡಿಯೂರಪ್ಪನವರು ಬಿಜೆಪಿ. ಯಾವ ಷರತ್ತುಗಳನ್ನ ಹಾಕಿರಲಿಲ್ಲ ಬಸವರಾಜ ಬೊಮ್ಮಾಯಿ ಅವರಿಗೆ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಹಾಕಿರೋ ನಾನು ಅವ್ರ ಜೊತೆಗಿದ್ದೀನಿ. ತಿರುಪತಿಗೆ ಹೋಗಿದ್ದು 2010ರಲ್ಲಿ ನಾವೆಲ್ಲರ ಜೊತೆಗೆ ಹೋಗಿದ್ವಿ. ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು ದೇವರ ದರ್ಶನ ಪಡೆದು ಬಂದೀವಿ ಅಷ್ಟೇ. ಉದಾಸಿ ಅವರು, ಮುರುಗೇಶ್ ನಿರಾಣಿ, ಜೀವರಾಜು, ಉಮೇಶ್ ಕತ್ತಿಯಿಂದ ಹಿಡಿದು ಸದಾನಂದ ಗೌಡರು ನಾವೆಲ್ಲ ಜೊತೆಗೆ ಹೋಗಿದ್ವಿ. ಅವತ್ತು ಹೋಗಿದ್ವಿ ತಿರುಪತಿಗೆ, ಮತ್ತೆ ಯಾವತ್ತು ಹೋಗಿಲ್ಲ. ಯಾವ ತಿರುಪತಿ ಒಪ್ಪಂದ ಆಗಿದ್ದಿ? ಪಂಚಮಶಾಲಿ ಸಮಾಜಕ್ಕೆ 2A ಮೀಸಲಾತಿ ಕೊಡಬೇಡ, ಲಿಂಗಾಯತ ಕೊಡಬೇಡ ಅಂತ ಹೇಳ್ತಿಲ್ಲ, ನಾಚಿಕೆ ಆಗಲ್ಲ ನಿನಗೆ? ಇನ್ನೊಂದು ಹೇಳಿದ ಮನುಷ್ಯ ಒಬ್ಬ ಸ್ವಾಮಿಯಾಗಿ SC certificate ತಗೊಂಡು SC ಸಮಾಜ ಸವಲತ್ತು ಪಡಿತೀವಿ ಅಂತ ಹೇಳಿದಾನೆ. ನನ್ನ ಶಾಲಾ ದಾಖಲಾತಿ ಇದೆ, ಹಿಂದೂ ಲಿಂಗಾಯತ್ ನನ್ನ ಶಾಲಾ ದಾಖಲಾತಿ. ಮತ್ತು 2018-23ರಲ್ಲಿ ವೀರಶೈವ ಹಿಂದೂ ಲಿಂಗಾಯತ್ ಅಂತ ಇದೆ. ನಾನು SC certificate ಪಡೆದಿಲ್ಲ. ಯಾವುದೇ ಸಮಾಜದ ಹೊಟ್ಟೆ ಮೇಲೆ ಹೊಡೆಯೋಕೆ ಇಚ್ಛೆ ಪಡಲ್ಲ. ನನ್ನ ಹತ್ರ ಶಾಲಾ ದಾಖಲೆ ದೊಡ್ಡ ಮನುಷ್ಯ. ಈ ಮನುಷ್ಯ ಹೇಳ್ತಾನೆ, ಅನೇಕ ಬಾರಿ ಹೇಳಿದ್ದಾರೆ, SC certificate ನಾನು ತಗೊಂಡಿದ್ದೆ, ನಾಚಿಕೆ ಆಗ್ಬೇಕಲ್ಲ ನಿನಗೆ? ವೀರಶೈವ ಲಿಂಗಾಯತ, ಹಿಂದೂ ಲಿಂಗಾಯತ ಅಂತಿದೆ. ನಾನು ಚುನಾವಣೆಗೆ ಅಪ್ಡೇಟ್ ಕೊಡ್ತೀನಿ, ಇದರ ಅವಶ್ಯಕತೆ ನನಗಿಲ್ಲ.
ಈ ರೀತಿ ಸುಳ್ಳು ಜನರಿಗೆ ದಾರಿ ತಪ್ಸಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಯಡಿಯೂರಪ್ಪನವರು ವೀರಶೈವ ಲಿಂಗಾಯತರು OBC ಕೊಡ್ಬೇಕಂತ ಹೇಳಿದಾಗ ಯಾಕೆ ಧ್ವನಿ ಎತ್ತಲಿಲ್ಲ? ದೊಡ್ಡ ಮನುಷ್ಯ ನೀನು, ನಾಚಿಕೆ ಆಗ್ಬೇಕಿಲ್ಲ ನಿನಗೆ? ನಾನು ಹೇಳಿದ್ದೆ, ನೀನು ಬಲಿಪಶು ಆಗ್ತೀಯ. ಬಲಿಪಶು ಆಗೇ ಬಿಟ್ರು. ನಮಗೆ ಬಹಳ ಗೌರವ ಇತ್ತು. ಮಾಧ್ಯಮ ಸ್ನೇಹಿತರು ಕೆಲವರು ವಿನಂತಿ ಮಾಡ್ತೀರಿ, ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿ ಮಾಡ್ತೀನಿ, ದಯಮಾಡಿ ಆ ಮನುಷ್ಯ ಹಿಂದುತ್ವ, ನಕಲಿ ಹಿಂದುತ್ವ, ಇದು ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳಲು ಹಿಂದುತ್ವ, ಹಿಂದೂ ಹುಲಿ, ಸ್ವಯಂ ಘೋಷಿತ ನಾಯಕರು, ಸ್ವಯಂ ಘೋಷಿತ ನಾಯಕರಷ್ಟೇ, ಜನ ಮೆಚ್ಚಿದ ನಾಯಕರಾಗಬೇಕು. ಜನರ ಮಾನಸದಲ್ಲಿ ಕೆಲವರು ಹಿಂದೂ ಹುಲಿ ಅಂತ ಹೇಳಿ ಸೃಷ್ಟಿ ಮಾಡ್ತಾರೆ. ಆಯ್ತಪ್ಪ, ದೊಡ್ಡ ಮನುಷ್ಯ ಹಿಂದೂ ಹುಲಿ ಆಗಿದ್ರೆ JDSಗೆ ಯಾಕೆ ಹೋಗಿದ್ದೀವಿ? ಫೋಟೋಗಳು ಬೇಕಾ? ನಮ್ಮ ಹತ್ರ ಎಲ್ಲ ಫೋಟೋಗಳು ಅದಾವೆ. JDSಗೆ ಹೋಗಿ ಟಿಪ್ಪು ಅವತಾರ ತಾಳಿ ಖಡ್ಗ ಹಿಡಿದು ಹಿಂಗೆ ಡ್ಯಾನ್ಸ್ ಮಾಡಲಿಲ್ಲ, ಬಿರಿಯಾನಿ ತಿನ್ಸಿಲ್ವಾ, ಇಫ್ತಿಯಾರ್ ಕೂಟ ಮಾಡಿಸಿಲ್ವಾ? ಇದು ನೀನು ಹಿಂದೂನಾ? ನಾಚಿಕೆ ಆಗ್ಬೇಕು ನಿನಗೆ. ನಿನ್ನ ನೀನು ರಕ್ಷಣೆ ಮಾಡಿಕೊಳ್ಳೋಕೆ ಹಿಂದೂ ಅಂತ. ಇವ್ರಿಗೆ ಕೆಲವರು ಬೆಂಬಲಿಗರು, ಅವ್ರ ಜೊತೆಗೆ ಯಾರು ನೋಡಿ, ಗೋಪಾಲ್ಜಿ RSSನ ಪ್ರಮುಖರು, ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಭವ್ಯವಾದ ಮಂದಿರ ನಿರ್ಮಾಣ ಒಬ್ಬ ರೂವಾರಿ. ನೀನು ಹಿಂದೂ ಆಗಿದ್ರೆ ಅವ್ರ ಬಗ್ಗೆ ಬೊಗಳೆ ಬಿಟ್ಟಿದೀಯಾ? ಕಲ್ಲಡ್ಕ ಪ್ರಭಾಕರ್ ಭಟ್ರು ಮಾತಾಡ ಅವ್ರ ಕಡೆ ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಇವರೊಂದು ಪೇಮೆಂಟ್ ಗಿರಾಕಿಗಳು, ಇವರು ಕೆಲವರು ಪೇಮೆಂಟ್ ಗಿರಾಕಿಗಳು. ಇವತ್ತು ನಾವು ಮಾತಾಡಿದ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ಅದಕ್ಕೋಸ್ಕರ ಪೇಮೆಂಟ್ ಕೆಲವರು ಇಟ್ಕೊಂಡಾರೆ, ಪೇಮೆಂಟ್ ಗಿರಾಕಿಗಳನ್ನ. ಇವರ ಸಂಸ್ಥೆಯಲ್ಲಿ ಕೆಲಸ ಮಾಡೋರು, ಇವ್ರ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಪೇಮೆಂಟ್ ಗಿರಾಕಿಗಳು. ಇವತ್ತು ನಾನು ಮಾತಾಡ್ತಿಲ್ಲ, ನಾಳೆ ಕೆಟ್ಟ ಕಾಮೆಂಟ್ ಮಾಡಿದ್ರು. ಈ ರೀತಿ ಕೆಲವು ಪೇಮೆಂಟ್ ಗಿರಾಕಿಗಳು ಇಟ್ಕೊಂಡು ನೀನು ಸೋಷಿಯಲ್ ಮೀಡಿಯಲ್ಲಿ ಹೈಪ್ ಮಾಡಿದ ತಕ್ಷಣ ಇದಾಗ್ಬಿಡುತ್ತೆ, ವ್ಯಕ್ತಿತ್ವ ಕಡಿಮೆ ಆಗುತ್ತಾ? ಯಡಿಯೂರಪ್ಪನವ್ರ ತೂಕ ಕಡಿಮೆ ಆಗುತ್ತಾ? ಏನು ಯಡಿಯೂರಪ್ಪನವರ ವಯಸ್ಸು, ಅವರ ಸಾಮರ್ಥ್ಯ, ಅವರ ಅನುಭವ, ಭಾರತೀಯ ಜನತಾ ಪಾರ್ಟಿಯನ್ನ ಪಾದಯಾತ್ರೆ ಮುಖಾಂತರ ಕಟ್ಟಿ ಬೆಳೆಸಿದ ನಾಯಕ. ಭಾರತೀಯ ಜನತಾ ಪಾರ್ಟಿ ಉಚ್ಚಾಟಿದ ಒಬ್ಬ ಮನುಷ್ಯ, ಆ ವ್ಯಕ್ತಿ ಹೆಸರನ್ನು ಹೇಳಕ್ಕೆ ಇಚ್ಛೆ ಪಡಲ್ಲ ನಾನು.
ಭಾರತೀಯ ಜನತಾ ಪಾರ್ಟಿ ಬಹಳ ನಾನು ಪ್ರಾಮಾಣಿಕ ಕಾರ್ಯಕರ್ತ, ಪಕ್ಷನಿಷ್ಠೆ, ಪಕ್ಷದ ಬಗ್ಗೆ ಅಪಾರವಾದ ಗೌರವ ಅಭಿಮಾನ, ಸಂಘ ಪರಿವಾರ, ಹಿಂದುತ್ವ ಅಂತ ಹೇಳ್ತಕ್ಕಂಥ ಮನುಷ್ಯ ಒಂದು ರೀತಿ ಅರೆ ಹುಚ್ಚನಾಗಿ ಮಾನಸಿಕ ಅಸ್ವಸ್ಥತೆಯಿಂದ ಎಲ್ಲ ಕಡೆ ಓಡಾಟ ಮಾಡ್ತಾ ಎಲ್ಲ ನಾಯಕರ ಬಗ್ಗೆ, ಮಠಾಧೀಶರ ಬಗ್ಗೆ, ಸಂಘ ಪರಿವಾರದ ಬಗ್ಗೆ ಭಾಳ ಹಗುರವಾಗಿ ಮಾತಾಡ್ತದೆ. ಈ ಮನುಷ್ಯನಿಗೆ ಬುದ್ಧಿ ಭ್ರಮಣೆಯಾಗಿದೆ. ನಾಲಿಗೆಗೂ ಮೆದುಳಿಗೂ ಲಿಂಕೇ ಇಲ್ಲ. ಅರೆ ಹುಚ್ಚನಂತೆ ಓಡಾಟ ಮಾಡ್ತಾನೆ. ನಾನು ಸವಾಲಾಕಿದ್ದು ಈ ಮನುಷ್ಯನಿಗೆ ಭಾರತೀಯ ಜನತಾ ಪಾರ್ಟಿಯಿಂದ ಉಚ್ಚಾಟನೆ ಆದಾಗ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆದ್ದು ಬಾ ಅಂತೇಳಿ ಸವಾಲು ಹಾಕಿದ್ದೆ. ನನಗೆ ಯಡಿಯೂರಪ್ಪನವರು, ವಿಜಯೇಂದ್ರವರು ನನ್ನ ಮುಖಾಂತರ ಮಾತಾಡಿಸಿಲ್ಲ. ಆ ಮನುಷ್ಯ ಏನು ಹೇಳಿದೆ ಅಂದರೆ, ವಿಜಯೇಂದ್ರ ತನ್ನ ಶಿಷ್ಯರ ಮುಖಾಂತರ ಹೇಳಿಸಿದ ಅಂತ. ನಾಚಿಕೆ ಆಗ್ಬೇಕು ನಿನಗೆ. ವಿಜಯೇಂದ್ರ ಸವಾಲು ಹಾಕಿದ್ದಾರೆ ಗೆದ್ಬಾ ಅಂತಂದು. ನಾನು ಕೇಳ್ತೀನಿ, ನೀನು ಪಕ್ಷದಿಂದ ಉಚ್ಚಾಟನಾಗಿದೆಯಾ? ಭಾರತೀಯ ಜನತಾ ಪಾರ್ಟಿ ಚಿಹ್ನೆ ಮೇಲೆ ಗೆದ್ದದ್ದು. ನಾನು ನಿನಗೆ ಸವಾಲು ಹಾಕಿದೆ. ವಿಜಯೇಂದ್ರ ಏನು ಸಸ್ಪೆಂಡ್ ಆಗಿಲ್ಲಲ್ಲ? ವಿಜಯೇಂದ್ರ ಉಚ್ಚಾಟನೆ ಆಗಿದ್ದಾರಾ? ವಿಜಯೇಂದ್ರ ಉಚ್ಚಾಟನೆ ಆಗಿಲ್ಲ. ಭಾರತೀಯ ಜನತಾ ಪಾರ್ಟಿಯಿಂದ ವಿಜಯೇಂದ್ರ ಉಚ್ಚಾಟನೆ ಪಕ್ಷದ ಒಬ್ಬ ರಾಜ್ಯದ ಅಧ್ಯಕ್ಷರ ಬಗ್ಗೆ ಸವಾಲು ಹಾಕೋದು ನಿನ್ನ ಮೂರ್ಖತನ. ನೀನು ಮೂರ್ಖ. ನಿನಗೆ ಮಾನ ಮರ್ಯಾದೆ ಗೌರವ ಇದ್ದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಸ್ಪರ್ಧೆ ಮಾಡಿ ಗೆದ್ದಬಾರಪ್ಪ. ಎಲ್ಲದಕ್ಕೂ ಯಡಿಯೂರಪ್ಪ ವಿಜಯೇಂದ್ರನ ಅವರ ಹೆಸರೇ ಕೇಳ್ತಿ. ಯಡಿಯೂರಪ್ಪ ಕೀಳ್ಮಟ್ಟ ರಾಜಕಾರಣ ಮಾಡಲ್ಲ. ಯಡಿಯೂರಪ್ಪಗೆ ಅವರದೇ ಒಂದು ಗೌರವ ತೂಕ ಇದೆ. ನನ್ನ ಮುಖಾಂತರ ಮಾತಾಡ್ಸೋಕೆ ಅವಶ್ಯಕತೆ ಇಲ್ಲ. ನಾನು ಅವರ ಮುಖವಾಣಿನೂ ಅಲ್ಲ. ನಾನೊಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ, ಸಾಮಾನ್ಯ ಕಾರ್ಯಕರ್ತ. ಈ ರೀತಿ ಹಗುರವಾಗಿ ಮಾತಾಡ್ದವರು ದೊಡ್ಡ ಮನುಷ್ಯ ಆಗಿಬಿಡುತ್ತೆ ಅಂತ ಹೇಳ್ತೀರಿ. ಎಲ್ಲ ಒಂದು ಕಡೆ ಈ ಮನುಷ್ಯ ಸರ್ವಾಧಿಕಾರಿ, ದುರಂಕಾರಿ. ನಾನು ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿ ನಾನು ಅದಕ್ಕೆ ಹೇಳಿದ್ದೆ, ಅರೆ ಹುಚ್ಚ, ಪಕ್ಷದ ಉಚ್ಚಾಟನೆ ಆಗಿದೆಯಾ? ಚುನಾವಣೆಗೆ ಸ್ಪರ್ಧೆ ಮಾಡಿದರೆ ಠೇವಣಿ ಸಿಗಲ್ಲ ನಿನಗೆ, ಡಿಪಾಸಿಟ್ ಸಿಗಲ್ಲ, ಠೇವಣಿನೇ ಸಿಗಲ್ಲ. ಪ್ರತಿ ದಿವಸ ಯಡಿಯೂರಪ್ಪನವ್ರ ಬಗ್ಗೆ ಜಪ ಮಾಡಿದರೆ ನೀನು ದೊಡ್ಡನಾಗಲ್ಲ. ಯಡಿಯೂರಪ್ಪ ಬೆಟ್ಟದ ಒಬ್ಬ ಅಗ್ರಮಾನ್ಯ ನಾಯಕ, ರಾಷ್ಟ್ರೀಯ ನಾಯಕರು. ಅಟಲ್ಜಿ, ಅದ್ವಾನಿಜಿ, ಉಮಾಭಾರತಿ, ಸುಷ್ಮಾ ಸ್ವರಾಜಿಂದ ಹಿಡಿದು ನರೇಂದ್ರ ಮೋದಿಜಿ, ಅಮಿತ್ ಶಾಜಿ, ನಡ್ಡಾಜಿ ಪ್ರತಿಯೊಬ್ಬರು ಯಡಿಯೂರಪ್ಪನವ್ರಿಗೆ ಗೌರವ ಕೊಡ್ತಾರೆ. ಯಡಿಯೂರಪ್ಪನವರು ಸಂಘ ಪರಿವಾರದ ಹಿನ್ನೆಲೆ ಇದೆ. ಭಾರತೀಯ ಜನತಾ ಪಾರ್ಟಿನ ಈ ರಾಜ್ಯದಲ್ಲಿ ಕಟ್ಟಿ ಬೆಳೆಸಿದ್ದು ಯಡಿಯೂರಪ್ಪ. ಯಡಿಯೂರಪ್ಪನ ಭಿಕ್ಷೆಯಿಂದ ನೀನು ಶಾಸಕನಾಗಿದೀಯ. ನೀನು 2020ರಲ್ಲಿ ನೀನೇ ಮಾತಾಡಿದಂಥ ವಿಡಿಯೋ ಇದೆ. ಯಡಿಯೂರಪ್ಪ ನನ್ನನ್ನು BJP ಕರೆತಂದ್ರು. ಒಂದ್ಸರಿ ಮಾಧ್ಯಮ ಸ್ನೇಹಿತರು
ನಾ ಮುಖ್ಯಮಂತ್ರಿ ಇದ್ರೆ ನಾ ಮುಖ್ಯಮಂತ್ರಿ ಇದ್ದಂಗ್ರಿ. ಯಡಿಯೂರಪ್ಪ ಮುಖ್ಯಮಂತ್ರಿ. ಇವತ್ತು ನೋಡಿ, ನಾ Bijapur ನಾ MLA ಇದ್ದೀನಿ.
ನೋಡಿ,
ನಾ ಏನು ಎಲ್ಲ ಜಿಲ್ಲಾ ಆಡಳಿತ ಎಲ್ಲ ಅಧಿಕಾರಿಗಳು ನಾವ್ ಯಾರು ಹೇಳ್ತೀವಿ ಅವ್ರನ್ನ ಹಾಕ್ಲಕತ್ತಾರ ಮುಖ್ಯಮಂತ್ರಿಗಳು. ಇವತ್ತು 500 ಕೋಟಿ ರೂಪಾಯಿ Bijapur ಕೊಟ್ಟಾರೆ. ಆಲ್ಮಟ್ ನಮ್ಮ ರೈತರಿಗೆ ಅನ್ಯಾಯ ಆಗದಂತೆ ನೋಡ್ಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ಲಿಲ್ಲ ನಮಗೆಲ್ಲ 500 ಕೋಟಿ ಬರ್ತಿದ್ವಿ ರೀ. ಸುಮ್ಮನೆ ವಿರೋಧ ಪಕ್ಷ ಕೂತು ಒದರ್ತಿದ್ವಿ ಅಷ್ಟೇ. ಆ 17 ಜನ ಇವತ್ತು ನನ್ನ ಬಿಜೆಪಿಗೆ ವಾಪಸ್ ಕರ್ಕೊಂಡು ಬಂದು Bijapur ಟಿಕೆಟ್ ಕೊಟ್ರು.
ನೋಡಿ ಈ ಮನುಷ್ಯನ ಹೇಳಿ,
ನಾನು ಇವತ್ತು ಎಲ್ಲಾ ರೀತಿ ಅರ್ಹತೆ ಇದೆ ನನಗೂ ಮಂತ್ರಿ ಆದ್ರೂ ನಾ ಬೇಡಲಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು 3.5 ವರ್ಷ ಇರ್ಬೇಕು ಅನ್ನುವಂಥದ್ದು ಅದು ನಮ್ಮ ಗುರಿ. ಬಿಟ್ಟು ಸಮಾಜ ಸುಮ್ಕೊಂಡಿರುದಿಲ್ಲ. ನಾವ್ ಯಾರು ಶಾಸಕರು ಎಲ್ಲರೂ ಯಡಿಯೂರಪ್ಪವ್ರ ಹಿಂದದೀವಿ. ಯಡಿಯೂರಪ್ಪನವ್ರು 3 ವರ್ಷ ಮುಖ್ಯಮಂತ್ರಿ ಯಾರು ಅಲ್ಗಾಡ್ಸ್ತಾರ ನೋಡೋಣ. ನಾವು ಗಟ್ಟಿ ಇದೀವಿ ನಾವು.
ಆಮೇಲೆ ಈಗ ಅವ್ರು ಏನಂದ್ರೆ ನೀವೇ ಹೇಳಿದ್ರಿ ಲಿಂಗಾಯತ ಸಿಎಂ ಹೊರತಾಗಿ ಬೇರೆದವ್ರು ಬಿಡೋದಿಲ್ಲ.
ಈ ಮನುಷ್ಯನ ಹೇಳಿದ್ದಾರೆ,
ಅದೇ ದುರ್ದೈವ್ರಿ. ವೀರೇಂದ್ರ ಪಾಟೀಲ್ರಿಗೂ ಹಿಂಗೆ ಮಾಡಿದ್ದು, ಜೆ ಎಚ್ ಪಟೇಲ್ರಿಗೂ ಹಿಂಗೆ ಆಗಿದ್ದು. ಯಾರಿಗೂ ನಮ್ಮವ್ರ ನಿಜಲಿಂಗಪ್ಪನವ್ರಿಗೆ ಏನಾಯ್ತು? ನಮ್ಮವ್ರೇ ರಾತ್ರೋರಾತ್ರಿ ಬೆನ್ನಾಗ ಚೂರಿ ಹಾಕಿದ್ರು. ವೀರೇಂದ್ರ ಪಾಟೀಲ್ರಿಗೆ ಏನಾಯ್ತು? ವಿಮಾನ
ನೀವೇ ತಾನೇ ಮಾತಾಡಿದ್ದು, ನನ್ನನ್ನು BJP ವಾಪಸ್ ಕರೆತಂದು ಟಿಕೆಟ್ ಕೊಟ್ಟರು, ನಾನು ಶಾಸಕನಾದೆ ಬಿಜಾಪುರದಲ್ಲಿ. ಇಡೀ ಜಿಲ್ಲಾಡಳಿತ ನನಗೆ ಗೌರವ ಕೊಡ್ತಾಯಿದೆ. ಅದಕ್ಕೆ ಕಾರಣ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಕ್ಕೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗದಿದ್ರೆ Bijapur ಸಿಟಿಗೆಲ್ಲ 500 ಕೋಟಿ ಸಿಗ್ತಾ ಇತ್ತು. ನೀನೇ ತಾನೇ ಹೇಳಿದ್ದು ಎಲುಬಿಲ್ಲದ ನಾಲಿಗೆ ಅಂತೇಳಿ. ಎಲುಬಿಲ್ಲದ ನಾಲಿಗೆ.
ಏನು ಬೇಕಂತ ಮಾತಾಡ್ತೀಯ? ಯಡಿಯೂರಪ್ಪನವರು ವಿಜಯೇಂದ್ರ ಮಾತಾಡಬಾರ್ದು ನನಗೆ ತಾಕೀತು ಮಾಡಿದ್ದಾರೆ.